ಕಿಟಕಿ ಈ ಹಾಲ್ನಲ್ಲಿ ತೆಗಿತೀನಿ, ಮುಟ್ಟೋದಕ್ಕೆ ಸಹಾಯ ಮಾಡಲ್ಲ. ಯಾರ್ಯಾರು ವಾಸ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿದ್ದೀರಾ, ಪ್ರತಿಯೊಬ್ಬರು ನನಗೆ ಹ್ಯಾಂಡ್ ಓವರ್ ಆದರೆ ನಿಮಗೆ ಒಳ್ಳೆಯದು, ಮುಕ್ತಿ ಕೊಡ್ತೀನಿ, ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡ್ತೀನಿ. ಏನಾದರೂ ತೊಂದರೆ ಮಾಡ್ಬೇಕು ಅಂದ್ಕೊಂಡಿದ್ರೆ ನಾನು ಯಾರಿಗೂ ಬಿಡಲ್ಲ. ಇಲ್ಲಿ
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಸ್ಪೆಷಲಿ ನೀವು ಈ ಆತ್ಮಗಳನ್ನು ರಿಮೂವ್ ಮಾಡೋದರಲ್ಲಿ, ಕೆಲವೊಂದು ನೆಗೆಟಿವ್ಗಳನ್ನ ಮನೆಯಿಂದ ದೇಹದಿಂದ ರಿಮೂವ್ ಮಾಡೋದ್ರಲ್ಲಿ ಸಾಕಷ್ಟು ನಮ್ಮ ಒಂದು ವಿಡಿಯೋಗಳಲ್ಲೇ ಸಾಕಷ್ಟು ವಿಚಾರಗಳನ್ನ ಕೊಟ್ಟಿದ್ದೀರಾ, ಅಷ್ಟು ರಿಸಲ್ಟ್ಗಳಿರೋರನ್ನ ನಮ್ಮ ಜೊತೆ ಮಾತಾಡ್ಸಿದ್ದೀರಾ. ಒಂದು ಪ್ರಶ್ನೆ ನಿಮಗೆ ಸರ್, ಏನಂದರೆ ಈಗ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಇತ್ತೀಚೆಗೆ ಗಮನಿಸ್ತಾ ಇದ್ವಿ, ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಆತ್ಮ ಇಲ್ಲ ಅಂತ ಒಂದು ವರ್ಗ, ಆತ್ಮ ಇದೆ ಕಾಣಿಸುತ್ತೆ, ಇಂಥ ದಿನಗಳಲ್ಲಿ ನೀವು ಇಲ್ಲಿ ಬಂದರೆ ನಾವು ತೋರಿಸ್ತೀವಿ, ನಿಮಗೂ ಕಾಣಿಸುತ್ತೆ ಅಂತ ಕೆಲವರು ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಅದು ಇಲ್ಲ, ಸುಳ್ಳು, ಇವೆಲ್ಲ ಭ್ರಮೆ ಅನ್ನೋದು ಇನ್ನೊಂದು ಕಡೆಯಿಂದ ಇದೊಂದು ವಾದ ವಿವಾದ ನಡೀತಾ ಇದೆ.
ಹೌದು ಹೌದು
ಸೊ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಪೆಷಲಿ ನೀವು ಆತ್ಮಗಳ ಜೊತೆ ತುಂಬ ಒಂದು ಸಂಪರ್ಕ, ಯಾಕಂದರೆ ಸಂಪರ್ಕ ಅನ್ನೋದಕ್ಕಿಂತ ಆ ಥರ ಸೊ ಕೇಸ್ಗಳು ನಿಮ್ಮ ಹತ್ರ ಬರ್ತಾ ಇರೋದು, ನೀವು ರಿಮೂವ್ ಆದಮೇಲೆ ಅವರು ನ್ಯಾಚುರಲಾಗಿ ನಾರ್ಮಲ್ ಇರೋ ವ್ಯಕ್ತಿಗಳನ್ನ ನಮ್ಗೆ ಕೂಡ ಮಾತಾಡ್ಸಿದ್ದೀರ.
ಹೌದು ಸಂಬಂಧಿಕರಾಗ್ಬಿಟ್ಟಿದ್ದಾರೆ.
ನೀವು ಆತ್ಮಗಳನ್ನ ಡೈರೆಕ್ಟಾಗಿ ನಿಮ್ಮ ಕಣ್ಣಿಗೆ ಕಾಣಿಸಿರೋ ವಿಚಾರಗಳು ಕೆಲವು ರಿಸಲ್ಟ್ಗಳಲ್ಲಿ ಕೊಟ್ಟಿದ್ದೀರಾ. ಬಟ್ ಇದ್ರ ಬಗ್ಗೆ ಕ್ಲಾರಿಟಿ ನನಗೆ ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಸೋಣ, ಅದರಲ್ಲೂ ನಿಮ್ಮನ್ನೇ ಮಾತಾಡ್ಸೋದು ಏನಕ್ಕಂದರೆ ಸ್ಪೆಷಲಿ ನೀವು ಇದರಲ್ಲಿ ತುಂಬ ಪಳಗಿದ್ದೀರ. ಹಾಗಾಗಿ ಆತ್ಮಗಳು ಕಣ್ಣಿಗೆ ಕಾಣಿಸ್ತಾವ ಇಲ್ಲ ಆತ್ಮಗಳು ಇಲ್ಲ ಅನ್ನೋದ್ರ ಬಗ್ಗೆ ನೀವೇನು ಕ್ಲಾರಿಟಿ ಕೊಡ್ತೀರಾ?
ನೀವು ಈ ಎಪಿಸೋಡ್ ಮಾಡ್ತಿರೋದೇನೆ ಪಬ್ಲಿಕ್ಕೋಸ್ಕರ.
ಹೌದೌದು, ಯಾಕಂದರೆ ಇದು ನಡೀತಾ ಇದೆ.
ಟಿ ವಿ ಒಳಗಡೆ ಟಿ ವಿ ಒಳಗಡೆ ನಡೀತಾ ಇದೆ. ನಾವು ಯಾರ ಜೊತೆನೂ ಫೈಟ್ ಮಾಡಬೇಕಾಗಿಲ್ಲ, ಯಾರ ಜೊತೆನೂ ಕಾನ್ವರ್ಸೇಷನ್ ಮಾಡಬೇಕಾಗಿಲ್ಲ, ಯಾರಿಗೂ ಉತ್ತರ ಕೊಡಬೇಕಾಗಿಲ್ಲ.
ಹೌದು ಹೌದು
ನಮ್ಮ ಮನ್ಸಿಗೆ ಬಂದಿದ್ದು. ಆದರೆ ಯಾರಿಗೂ ಮೋಸ ಅನ್ನೋದು ಮಾಡಬಾರ್ದು, ಸುಳ್ಳು ಅನ್ನೋದು ಹೇಳಬಾರ್ದು, ದಾರಿ ತಪ್ಪಿಸ್ಬಾರ್ದು.
ಹೌದು ಹ್ಞೂ
ಇದು ನನ್ನ ಧ್ಯೇಯ.
ಹ್ಞೂ
ಯಾರ ಜೊತೆನೂ ಕಾಂಟ್ರವರ್ಸಿ ಮಾಡಿಕೊಂಡು ಇಲ್ದ ಇರೋದನ್ನ ಐತಿ ಅನ್ನೋದು, ಐ ಇರೋದನ್ನ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲದೆ ಇರೋ ವಿಷಯ ನನಗೆ ಗೊತ್ತಿಲ್ಲಪ್ಪ.
ಹ್ಞೂ
ನನಗೆ ಗೊತ್ತಿರೋ ವಿಷಯ ನನಗೆ ಗೊತ್ತಿದೆ.
ಹ್ಞೂ
ನನಗೆ ಗೊತ್ತಿರೋ ವಿಷಯದಲ್ಲಿ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡಿದ್ದೀನಿ.
ಹ್ಞೂ
ನನಗೆ ಗೊತ್ತಿಲ್ಲದೆ ಇರೋ ವಿಷಯ ನನಗೆ ಗೊತ್ತಿಲ್ಲ. ಈಗ ನಮ್ಮ ಚಾನಲ್ನಲ್ಲೇ ಕೂತ್ಕೊಂಡು ದೊಡ್ಡ ದೊಡ್ಡ ಪೂಜೆಗಳು ಮಾಡೋರು ಕೂತಿದ್ದಾರೆ, ಸ್ವಾಮೀಜಿಗಳು ಕೂತಿದ್ದಾರೆ, ಮಂತ್ರ ದೀಕ್ಷೆ ಕೊಡೋರು ಕೂತಿದ್ದಾರೆ, ಎಲ್ಲರನ್ನೂ ನಾನು ನೋಡಿರ್ತೀನಿ.
ಹ್ಞೂ ಹ್ಞೂ
ಸೊ ಆದರೆ ಅವರ ರಸ್ತೆಗಳು ಬೇರೆ, ನನ್ನ ರಸ್ತೆ ಬೇರೆ.
ಹೌದು ಹ್ಞೂ
ಇದರಲ್ಲಿ ಅವರು ಪೂಜೆ ಪುನಸ್ಕಾರ ಮಾಡೋದ್ರಿಂದ ಅವ್ರು ಯಾವತ್ತೂ ಅವ್ರು ಸಾವು ಬಂದು ಸಾಯ್ಬೇಕೇ ಹೊರತು, ಆದರೆ ಈ ಥರ ಕೆಟ್ಟದಾಗಿ ಅವರ ಸಾಯಂತ ಹಂತಕ್ಕೆ ಹೋಗಲ್ಲ.
ಹ್ಞೂ.
ಆದರೆ ನಾನು ಆಯ್ಕೊಂಡಿರ್ತಕ್ಕಂಥದ್ದು ಯಾವ ಗಳಿಗೆಲ್ಲಿ ಸಾಯ್ತೀನೋ ನನಗೆ ಗೊತ್ತಿಲ್ಲ.
ಸೊ ಇದು ಚಾಲೆಂಜ್ ಐತೆ ನಿಮ್ಮದು, ಜಾಬೇ ಚಾಲೆಂಜು.
ಚಾಲೆಂಜು ಹೌದು, ಅದರಲ್ಲಿ ನಾನು ಕಾಲು ಕಳ್ಕೊಂಡಿದ್ದೀನಿ, ಅನುಭವಿಸ್ತಾ ಇದ್ದೀನಿ.
ಹ್ಞೂ. ಆಲ್ರೆಡಿ ಅನುಭವಿಸ್ತಾ ಇದ್ದೀರಾ.
ಇದು ಮೂರನೇ ಸರಿ, ಅರ್ಥ ಆಯ್ತಾ?
ಸೊ ಎಫೆಕ್ಟ್ ಆಗಿದೆ. ಹೌದು.
ಆದರೆ ನನ್ನ ಹೆಂಡತಿ ಮಕ್ಕಳು ಕೂಡ ಇದರಿಂದ ಆಯಿತು ಅಂತ ಇವತ್ತು ಗೊತ್ತಿಲ್ಲ, ಇವತ್ತು ಗೊತ್ತಿಲ್ಲ.
ಹ್ಞೂ ಹ್ಞೂ. ಸೊ ನೀವು ಹೇಳಿಲ್ಲ.
ನಾನು ಹೇಳಿಲ್ಲ. ಹೇಳಿದ್ರೆ ನಾನು ನಾಳೆ ಬೆಳಗ್ಗೆನೇ ಕಟ್ ಮಾಡ್ತಾರೆ, ಈ ಕೆಲಸ ಬೇಡ ಅಂತ.
ಹಾಂ,
ನಾನು ಕಷ್ಟಪಟ್ಟು ಕಲ್ತಿದ್ದೀನಿ ಇದನ್ನು.
ಕಟ್ ಮಾಡ್ತಾರೆ. ಹ್ಞೂ
ನನ್ನ ಹೆಂಡತಿ ಮಕ್ಕಳು ಗೊತ್ತಿಲ್ಲದಂಗೆ ಊರು ಬಿಟ್ಟು ಹೋಗಿ ಆಚೆ ಕಡೆ ಕೂತ್ಕೊಂಡು ಭಾಳಷ್ಟು ಸ್ಟ್ರಗಲ್ ಬಿದ್ದಿದ್ದೀನಿ.
ಹ್ಞೂ
ಇವತ್ತು ನೀವು ಒಳ್ಳೆ ಕೆಲಸ ಕೊಡ್ತಾ ಕೊಟ್ಟಿದ್ದೀರ. ಈ ಎಪಿಸೋಡ್ನ ದಯವಿಟ್ಟು ಸ್ಪೆಷಲ್ ಎಪಿಸೋಡ್ ಅಂತ ತಿಳ್ಕೊಂಡು, ಇದು ಆತ್ಮ ಅಂದರೆ ನಿಜಾನ ಇದೆಯಾ, ಇದರಿಂದ ತೊಂದರೆ ಇದೆಯಾ, ಇಲ್ಲ ಇಲ್ವಾ, ಇದು ನಮ್ಮ ಮಾನಸಿಕವಾದಂಥ ವೀಕ್ನೆಸ್ಸಾ, ವೀಕ್ ಮೈಂಡ, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ.
ಹ್ಞೂ. ಹೌದು.
ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು, ಇದನ್ನು ಅನುಭವಿಸ್ತಿರೋರು ನೀವು ಜಡ್ಜ್ಮೆಂಟ್ ಕೊಡಬೇಕು.
ಸೊ ಅವ್ರಿಗೆ ಅದು ಕ್ಲಾರಿಟಿ ಇರಲಿ.
ನನಗೆ ಯಾರು ವಿದ್ವಾಂಸರುಗಳು ತಿಳಿದಿರೋರು ಜಡ್ಜ್ಮೆಂಟ್ ಕೊಡೋದು ಬೇಡ. ಪಬ್ಲಿಕ್ಕು ಪಬ್ಲಿಕ್ಕು ನಿಮ್ಮ ಮನಸ್ಸಿಗೆ ನೀವು ಇದು ನಿಜ ಇವ್ರು ಹೇಳ್ತಿರೋದು ಇಲ್ಲ ಸುಳ್ಳು, ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ. ಹೌದು.
ನಾನೀಗ ಒಂದೇ ಒಂದು ಮಾತಾಡೋಕ್ಕೆ ಹೇಳ್ತೇವೆ.
ಹ್ಞೂ
ಒಂದು ವಾರ ಇದು ಆತ್ಮ ಅನ್ನೋದು ಕಾಣಿಸುತ್ತಾ, ಆತ್ಮ ಅನ್ನೋದು ನಿಜನಾ, ಆತ್ಮ ಅನ್ನೋದು ಇದೆಯಾ ಅನ್ನೋದಕ್ಕೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ.
ಸಾವಿರಾರು ನೂರಾರು ಕೇಸ್ಗಳನ್ನ ನಾನು ಇದೇ ಯೂಟ್ಯೂಬಲ್ಲಿ ಮಾತಾಡ್ಸಿದ್ದೀನಿ.
ಮಾತಾಡಿದ್ದೀರ.
ಅಂದರೆ ಇವತ್ತವರೆಗೂ ನನಗೆ ಹದಿನೈದು ಸಾವಿರ ಜನ ನನ್ನ ಮುಖ ನೋಡಿಲ್ಲ.
ಹ್ಞೂ
ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ. ಆದರೆ ನಾನೊಂದು ಜನಸೇವೆ ಅಂದ್ಬಿಟ್ಟು ನನ್ನ ಕೂಲಿ ಅಂತ ತಗೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ದುಡ್ಡನ್ನ ನಾನು ತೆಗಿಬೇಕನ್ನಂಗಿದ್ರೆ ಕೋಟ್ಯಾಂತರ ರೂಪಾಯಿ ಮಾಡಿಬಿಡ್ತಾಯಿದ್ದೆ.
ಹ್ಞೂ.
ನನಗೆ ಅದು ಇಷ್ಟ ಇಲ್ಲ. ನಾನು ಲಿಮಿಟ್ ಅಮೌಂಟ್ ಇಂಥದಕ್ಕೆ ಇಷ್ಟನ್ನ ಕೊಡಬೇಕಾ ಗುರುಗಳೇ ಅಂದರೂ ಕೂಡ ನಾನು ಮುಟ್ಟಲ್ಲ.
ಹ್ಞೂ.
ಈ ಆತ್ಮ ಅನ್ನೋದು ನಮಗೆ ನಿಮ್ಮ ಕಣ್ಣಿಗೆ ಬೀಳ್ತಿದೆ, ನಮ್ಮ ಕಣ್ಣಿಗೆ ಯಾಕೆ ಬೀಳಲ್ಲ, ನನಗೆ ತೋರಿಸಿ ಅನ್ನೋದು ವಾದ ನಡೀತಾ ಇದೆ ಈಗ.
ಹೌದೌದು ಹೌದು.
ಈಗ ಯೂಟ್ಯೂಬಲ್ಲಿ ಒಬ್ಬರು ಗೊರ್ಬ ಅಂದ್ಬಿಟ್ಟು ಯಾರೋ smashana ಇರುತ್ತೆ, ಅದು ಯೂಟ್ಯೂಬಲ್ಲಿ ಇದರಲ್ಲಿ ನೋಡಿದೆ ಟಿ ವಿಲಿ,
ಹ್ಞೂ.
ನನ್ನ ಕಣ್ಣಿಗೆ ಕಾಣಿಸ್ತಿದೆ, ಮಂಗಳವಾರನೇ ಬರಬೇಕು, ರಾತ್ರಿ ಬರಬೇಕು ಅಂತ ಅಂದ್ಬಿಟ್ಟು ಅವರು ಒಂದು ಮಾತು ಹೇಳಿದ್ದಾರೆ.
ಹೌದು,
ಅದಕ್ಕೆ ನಮ್ಮ hulikal nataraj ಸಾಹೇಬರು ಚಾಲೆಂಜ್ ಮಾಡಿದ್ದಾರೆ, ನಾನು ಬರ್ತೀನಿ ಮಂಗಳವಾರ ಬಂದಾಗ ನಾನು ತೋರಿಸು, ಆತ್ಮ ಅನ್ನೋದು ಇಲ್ಲ ಅನ್ನೋದು ಪಾಪ ಅವ್ರ ವಾದ. ಅವ್ರ ವಾದ ಯಾಕೆ ಅಂದರೆ ಎಷ್ಟೋ ಸ್ವಾಮೀಜಿಗಳು ಸುಳ್ಳು ಹೇಳ್ತಾರೆ, ಬೋಗಸ್ ಮಾಡ್ತಾರೆ, ಅದನ್ನು ಎತ್ತಿ ತೋರಿಸಿ ಸಮಾಜಕ್ಕೆ ಒಳ್ಳೆ ಕೆಲಸನೂ ಮಾಡಿಕೊಟ್ಟಿದ್ದಾರೆ.
ಮಾಡಿದ್ದಾರೆ.
ಕೆಟ್ಟವ್ರನ್ನ ಕೆಟ್ಟವರು ಅಂತಾರೆ, ಒಳ್ಳೆಯವ್ರನ್ನ ಒಳ್ಳೆಯವರು ಅಂತಾರೆ.
ಹೌದು.
ಆದರೆ ಕೆಲವು ಹೊಟ್ಟೆ ಒಳ್ಳೆಯವರು ಕೆಟ್ಟವರು ಮಾಡ್ಬೇಕಾದ್ರೆ ವಿಮರ್ಶನೆ ಮಾಡ್ಬೇಕು ನಾವು.
ಹ್ಞೂ
ಅಂದರೆ ನನಗೆ ನಾನು ವಿಮರ್ಶನೆ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ.
ಹ್ಞೂ.
ನನಗೆ ನಾನು ಜೈ ಅನ್ನೋಕ್ಕೆ ನಾನು ಇಷ್ಟಪಡಲ್ಲ. ನಾನು ಮಾಡಿರೋ ಕೆಲಸಕ್ಕೆ ನನ್ನ ಹತ್ರ ಮಾಡಿಸ್ಕೊಂಡಿರೋ ವ್ಯಕ್ತಿ ಜೈ ಅನ್ಬೇಕು,
ಅವ್ರಿಗೆ ಅದು ರಿಸಲ್ಟ್ ಕಾಣಿಸ್ಬೇಕು.
ಕಾಣಿಸ್ಬೇಕು. ಆವಾಗ ನನಗದು ತೃಪ್ತಿ ಬರ್ತಿದೆ.
ಹೌದು.
ಈಗ ಅವನ ಕಣ್ಣಿಗೆ ಕಾಣಿಸ್ತಾ ಇದೆ, ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅರ್ಥ ಆಯ್ತಾ?
ಸೊ ಹೌದು
ಯಾಕೆ ಅಂತಂದರೆ ಕೆಲವರು ಜನ ಕೇಳ್ತಾರೆ ನೋಡಿ, ನಮ್ಗೆ ಹಳಬ್ರು ಹೇಳ್ತಿದ್ರು, ಏಯ್ ನನ್ನ ಮಗನ ಕಣ್ಣಿಗೆ ಅಲ್ಲಿ ಯಾರೋ ಓಡಾಡ್ತಿರೋದು ಕಾಣಿಸ್ತಾ ಇದೆ ಅಂತಾರೆ. ನಮ್ಮ ಕಣ್ಣಿಗೆ ಯಾಕೆ ಕಾಣಿಸಲ್ಲ?
ಹೌದು.
ಇದು ಭಾಳಷ್ಟು ಹಿಂದಿನಿಂದನೂ ನಾನು ನೋಡ್ಕೊಂಬಂದಿದ್ದೀನಿ.
ಹ್ಞೂ
ಏ ದೆವ್ವ ಹಿಂಗೆ ಹೋಯ್ತು, ನಾನು ನೋಡಿದೆ, ಬಿಳಿ ಬಟ್ಟೆ ಹಾಕ್ಕೊಂಡಿತ್ತು ಹೋಯ್ತು ನೋಡಿದೆ.
ಹ್ಞೂ
ಅದಲ್ಲದೆ ಎಷ್ಟೋ ವೀಡಿಯೋಗಳು, ನೂರಾರು ವೀಡಿಯೋಗಳಲ್ಲಿ, ಫಾರಿನ್ ವೀಡಿಯೋ, ಇಂಡಿಯಾ ವೀಡಿಯೋಗಳಲ್ಲಿ ಹೀಗೆ ಒಂದು ಆತ್ಮ ಕ್ಯಾಮ್ರಾ ಇಟ್ಟಿರ್ತಾರೆ, ಒಂದು ಬೆಳ್ಳಗೆ ಯಾರೋ ನಡ್ಕೊಂಡು ಹೋದಂಗಾಗುತ್ತೆ, ಅದನ್ನು ತೋರಿಸಿದ್ದಾರೆ. ಅದು ಬೇಕೋ ಇನ್ನೊಂದು ಭಗವಂತನ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಹೌದು.
ತೋರಿಸಿದ್ರೆ ಒಂದು ಹಾಸ್ಪಿಟ್ಲಲ್ಲಿ ಒಂದು ಮಂಚ ಹಿಂಗಿರೋ ಮಂಚ ಹಿಂಗೆ ಜರುಗ್ತಿದೆ, ಅದನ್ನು ತೋರಿಸಿದ್ದಾರೆ.
ಹ್ಞೂ ಹ್ಞೂ ಸಿ ಸಿ ಕ್ಯಾಮ್ರಾಗಳಲ್ಲಿ ಫುಟೇಜು.
ಆಮೇಲೆ ಮಂಚದ ಮೇಲ್ಗಡೆ ಮಲಗಿರೋ ವ್ಯಕ್ತಿ ಬೆಡ್ಶೀಟ್ ಹಂಗೆ ಕಾಲಿಂದ ಎಳ್ಕೊಳ್ಳುತ್ತೆ, ಇದನ್ನು ತೋರಿಸಿದೆ.
ಹ್ಞೂ
ಇದು ನಿಜಾನ ಸುಳ್ಳು ಅನ್ನೋ ಗೊತ್ತಿಲ್ಲ, ವಿಡಿಯೋದಲ್ಲಿ ತೋರಿಸಿದ್ದಾರೆ.
ಹೌದು.
ಅರ್ಥ ಆಯ್ತಾ?
ಹ್ಞೂ
ಇದೆಲ್ಲ ಫೇಕ್ ಮಾಡಿ ಒಂದು ಟಿ ಆರ್ ಪಿಗೋಸ್ಕರ ಮಾಡ್ತಾರೋ ಇನ್ನೊಂದಕ್ಕೆ ಮಾಡ್ತಾರೋ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಆದರೆ ಇದರಿಂದ ಒಳ್ಳೇದು ಆಗಬೇಕು, ನಾಲ್ಕು ಜನಕ್ಕೆ ಸಂದೇಶನೂ ಹೋಗಬೇಕು, ಇದು ನಿಜಾನ ಸುಳ್ಳು ಅಂತಲೂ ಗೊತ್ತಾಗಬೇಕು.
ಹ್ಞೂ ಹೌದು. ಒರಿಜಿನಲ್ ಏನು ಅಂತ ಕಾಣಿಸ್ಬೇಕು.
ಅವನ ದೃಷ್ಟಿಯಲ್ಲಿ ಅವನು ಹೇಳ್ದ, smashana ದಲ್ಲೇ ಇರ್ತೀನಿ ನಾನು, ನನ್ನ ಕಣ್ಣಿಗೆ ಕಾಣಿಸ್ತಿದೆ, ನೀವು ಬನ್ನಿ ತೋರಿಸ್ತೀನಿ.
ಹೌದು. ಹ್ಞೂ ಹ್ಞೂ
ಈಗ ಇವ್ರು ಚೆಕ್ ಮಾಡಿದ್ರೆ ಎರಡು ವರ್ಷದ ಕಮ್ಮಿ ಮಂಗಳವಾರ ಬರಲ್ಲ. ಅಟ್ಟೋದಿಗೆ ನಾವು ಬದುಕಿರ್ತೀವೋ ಯಾರು ಬದುಕಿರ್ತಾರೋ ಗೊತ್ತಿಲ್ಲ,
ಸೊ ಆ ತಕ್ಷಣಕ್ಕೆ ಸಿಗ್ತಾ ಇಲ್ಲ ಆಫರ್.
ಇಲ್ಲ ಆ ಟೈಮಿಗೆ. ಆಮೇಲೆ ಇವರು ಕಣ್ಣಿಗೆ ಕಾಣಿಸಲ್ಲ ಆತ್ಮ, ಇವರು ಒಂದು ವೀಕ್ ಬಾಡಿ ಒಂದು ವೀಕ್ ಮೈಂಡು ಅಂತಂದೆ. ಈಗ ಜನರಲ್ ಆಗಿ ತಗೊಳ್ತಕ್ಕಂಥ ಒಂದು ಉದಾಹರಣೆ.
ಹ್ಞೂ
ಈಗ ನಂದು ಲಾಸ್ಟ್ ಎಪಿಸೋಡಲ್ಲಿ ಒಂದು ವ್ಯಕ್ತಿ ಬಗ್ಗೆ ನಾನು ಮಾತಾಡಿದೆ.
ಹ್ಞೂ
ಏನು, ಫಾರ್ಟಿ ಇಯರ್ಸ್ ನಲವತ್ತು ವರ್ಷದಿಂದ ಒಬ್ಬ ವ್ಯಕ್ತಿ ಕುಡಿತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿನ ಕಳ್ಕೊಂಡಿದ್ದಾರೆ.
ಹ್ಞೂ ಕುಡಿತಾ ಇದ್ದ. ಹ್ಞೂ
ಅವ್ರ ಮಗಳು ಒಂದು ಲೆಕ್ಚರರು, ಅಂದರೆ ಪ್ರತಿಯೊಂದು ಜ್ಞಾನ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ.
ಹ್ಞೂ ಹ್ಞೂ
ಇನ್ನೂ ಅವ್ರ ಮನೆ ನೋಡಿಲ್ಲ, ಮಠ ನೋಡಿಲ್ಲ, ಮಖ ನೋಡಿಲ್ಲ. ನಾನು ನನ್ನ ಯೂಟ್ಯೂಬ್ ಮುಖಾಂತರ ಗುರುತಿಸಿದ್ರು, ನನ್ನ ಹತ್ರ ಬಂದರು, ಮೇಡಮ್ ನಾನು ಇದು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಟ್ರೈ ಮಾಡೋದು ನನ್ನ ಕರ್ತವ್ಯ ಅಂದೆ.
ಹ್ಞೂ ಪ್ರಯತ್ನ ಪಟ್ಟಿದ್ದೀರ.
ಗುರುಗಳನ್ನ ನೀವು ಮಾಡಿ ಅಂದರು, ಮಾಡಿಕೊಟ್ಟೆ, ರಿಸಲ್ಟ್ ಬಂತು. ಅಂದರೆ ಅವರು ರಿಯಾಬಕ್ಕೆ ತಗೊಂಡೋಗಕ್ಕೆ ಹಾಕಿದ್ರು, ಮೆಡಿಸನ್ ಕೊಡಿಸಿದ್ರು, ಪೂಜೆ ಮಾಡಿಸಿದ್ರು, ಏನೇನು ಹೇಳ್ತಾರೆ ಜನ ಎಲ್ಲ ಮಾಡಿಬಿಟ್ರು. ಆದರೆ ನಾನೇನೂ ಮಾಡಿಲ್ಲ. ನನ್ನ ಮನೇಲಿ ಕೂತ್ಕೊಂಡು ಅವ್ರನ್ನ forty eight hours three days ಫಾ ಫೋರ್ ಡೇಸಲ್ಲಿ ಕುಡಿಯೋದು ಗ್ಯಾರಂಟಿ ಕೊಟ್ಟಿರಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಬಟ್ ಒಳಗಡೆ ಇದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ದುಷ್ಟಶಕ್ತಿ ಇರ್ಬೋದು ಅಂತ ಅಂದ್ಬಿಟ್ಟು ನನಗೆ ನಾನು ಮಾಡ್ತಿರೋ ಕೆಲಸದಲ್ಲಿ ನನಗೆ ಗ್ಯಾರಂಟಿ ಇತ್ತು.
ಹ್ಞೂ ಸೊ ಅಟೆಂಡ್ ಮಾಡಿದ್ರಿ.
ಕೈ ಹಾಕ್ದೆ, ಅದರಲ್ಲಿ ಮೂರರಿಂದ ನಾಲ್ಕು ಐದು ಕೆಟ್ಟ ಒಂದು ಶಕ್ತಿಗಳ ಒಂದು ರೂಪಗಳು ನನ್ನ ಕಣ್ಣಿಗೆ ಕಾಣಿಸ್ತು. ಹಂಗನ್ಬಿಟ್ಟು ಅರವಿಂದ್ ಅವ್ರು ನಮಗೆ ತೋರಿಸಿ ಸ್ವಾಮಿ ಅಂದರೆ ನಾನು ಎಲ್ಲೋಗ್ದೆ ಎದೆ ಬಗ್ಗೆ ತೋರಿಸ್ಲ, ಯೋಚನೆ ಮಾಡಿ.
ಸೊ ಆಗಲ್ಲ. ಹ್ಞೂ
ಅಂದರೆ ನಾನು ನೋಡಬೇಕಂದ್ರೆ ನಾನು ಸಮಾಧಿಗೆ ಹೋಗ್ತೀನಿ.
ಹ್ಞೂ
ಸಮಾಧಿಗೆ ಹೋಗಿ ದಿಗ್ಬಂಧನದ ಮುಖಾಂತರ ನನ್ನ ಬಾಡಿನ ಸೇಫ್ಟಿ ಮಾಡ್ಕೊಡ್ತೀನಿ. ಇದು ಆತ್ಮಗಳ ಜೊತೆ ಹುಡುಗಾಟ ಆಡೋದಲ್ಲ, ಪ್ರಾಣ ಹೋಗ್ತವೆ, ಅದು ಗೊತ್ತಿಲ್ಲದಂಗೆ ಹೊಡೆದು ಬಿಸಾಕ್ತವೆ.
ಹ್ಞೂ
ಸೊ ನಾನು ಕಷ್ಟಪಡ್ತೀನಿ, ಏನೋ ನಾನು ಕಲ್ತಿರೋ ವಿದ್ಯೆನ ನಾನು ಪ್ರಯೋಗ ಮಾಡಿ ಅದನ್ನು ಹೊರಗಡೆ ತೆಗೆದೆ.
ಹ್ಞೂ
ಆ ಹೊರಗಡೆ ನಾನು ಸಮಾಧಿಗೆ ಹೋದಾಗ ಅದ್ರ ಭಾವಚಿತ್ರಗಳನ್ನ ಕಾಣಿಸ್ತವೆ ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಅರವಿಂದ್ ಅವ್ರಿಗೆ ಹೇಳ್ತೀನಿ, ಸ್ವಾಮಿ ಅದು ಹೆಂಗೆ ಇದು ನಿಜನಾ, ನೀವು ನನಗೆ ತೋರಿಸಿ ನೀವು ಅಂತಂದರೆ ನಾನು ಅರವಿಂದ್ ಎಲ್ಲಿಂದ ತೋರಿಸ್ಲಿ, ನಾನು
ಹ್ಞೂ ಸೊ ಅದರಲ್ಲಿ ಹೆಣ್ಣುದು ಗಂಡುದು ಹೆಣ್ಣುದು ಗಂಡುದು ಚಿಕ್ಕದು ದೊಡ್ಡದು ಇವೆಲ್ಲ ನಿಮಗೆ ಅಲ್ಲಿ ಕ್ಲಾರಿಟಿ, ಇದು ಹೆಣ್ಣುದು ಇದು ಗಂಡುದು, ಸೊ ಅದು ನಿಮಗೆ ಪಕ್ಕ ನಮಗದು ಗೊತ್ತಾಗಲ್ಲ.
ನಾನು ಏನು ಉತ್ತರ ಕೊಡೋಕ್ಕಾಗ್ತಿತ್ತು ನಿಮಗೆ? ಕಾಣಿಸುತ್ತೆ ಪ್ರತಿಯೊಂದು ನಿಮ್ಗೆ ಕ್ಲಾರಿಟಿ ಕೊಡ್ತಾನೆ ಇರ್ತೀನಿ ನಾನು, ಗೊತ್ತಾಗಲ್ಲ.
ಆತ್ಮ ಅಂದರೆ ಅದು ಹೆಣ್ಣುದೋ ಗಂಡುದೋ ಏನು ಗೊತ್ತಾಗುತ್ತೆ?
ಆದರೆ ಸರ್ ಇನ್ನೊಂದು, ಆಮೇಲೆ ಇವತ್ತು ಈ ಈ ಸಂಬಂಧಪಟ್ಟಿದ್ದೆ ಮಾತಾಡ್ಕೊಂಡು ಪ್ರತಿಯೊಂದು ಜಡ್ಜ್ ಮಾಡಿ.
ಹ್ಞೂ
ಒಬ್ಬರು I A S officer, ನಾನೊಬ್ಬ ಕೂಲಿ ಮಾಡೋನು.
ಹ್ಞೂ
I A S officer ಆ ಓದೋ ಯೋಗ ಇರ್ತದೆ ಅವ್ರಿಗೆ. I A S officer ಆದರು, I A S officer ನಾನು ಯಾಕಾಗಲಿಲ್ಲ ಅಂತಂದರೆ ನನಗೆ ಯೋಗ್ಯತೆ ಇಲ್ಲ, ನನಗೆ ಓದೋಕ್ಕಾಗಿಲ್ಲ, ನಾನು ಕೂಲಿ ಮಾಡೋನು, ನಾನು ಹೆಂಗೆ I S I S officer ಆಗೋಕ್ಕಾಗುತ್ತೆ?
ಹಾಂ, ಅವ್ರ ಶ್ರಮ ಅವ್ರದ್ದೇ. ಹ್ಞೂ ಹೌದು. ಹ್ಞೂ ಆಗಲ್ಲ, ಶ್ರಮ ಬೇಕಲ್ಲಿ
ಆಗಲ್ಲ. ಅಂದರೆ ಈಗ ನಿಮ್ಮ ಇದು ಯೂಟ್ಯೂಬಲ್ಲಿ ಸಾವಿರಾರು ಮಂತ್ರಗಳನ್ನ ಜಪ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಕೂತಿದ್ದಾರೆ.
ಇದ್ದಾರೆ.
ಆಮೇಲೆ ಪಟ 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 ಅಂತ ಮಂತ್ರ ನಾನು ಮಂತ್ರಗಳು ಹೇಳ್ತೀನಿ, ಆದರೆ ಅವರಷ್ಟು ನಮಗೆ ಜ್ಞಾನ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಆದರೆ ಅವ್ರಿಗೇನು ಗೊತ್ತು ಅಂತ ಅವರು ವಾದ ಮಾಡೋದು, ನನಗೇನು ಗೊತ್ತು ಅಂತ ಅವರು, ಅದು ವಾದ ಅಲ್ಲ, ಅದು ವಾದ ಮಾಡಬಾರ್ದು.
ಹ್ಞೂ
ಯಾಕಂದ್ರೆ ಅವ್ರು ಕಲ್ತಿರೋದು, ಅವರು ಪೂಜೆ ಪುನಸ್ಕಾರ, ಅವ್ರ ವಿಧಾನಗಳು ನಾನು ಕಲಿಯೋದಕ್ಕೆ ಯೋಗ್ಯತೆ ಇಲ್ಲ
ಹ್ಞೂ
ಅಂತ ನಾನು ಅಂದ್ಕೋತೀನಿ. ಆದರೆ ನನಗೆ ಅದು ಕಲಿಯೋಕ್ಕಾಗಿಲ್ಲ ಅನ್ಕೋ. ಆದರೆ ಈ ವಿದ್ಯೆ ನನಗೆ ಯಾಕೆ ಈಸಿಯಾಗಿ ಬಂತು, ಇದು ಕ್ವಶನ್ ಮಾರ್ಕ್.
ಹ್ಞೂ
ಅಂದರೆ ನಾನು ಎಲ್ಲ ಕಲಿಬೇಕಾದ್ರೆ, ಎಲ್ಲ ಮಾಡಬೇಕಾದ್ರೂ ದೇವರು ಒಂದು ಕೊಟ್ಟು ಒಂದು ಕಿತ್ಕೋತಾನೆ. ನಾನು ಆರ್ಡಿನರಿ ಪರ್ಸನ್ ಅಲ್ಲ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದಂಥ ವ್ಯಕ್ತಿ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದೀನಿ, ಮೋಸ ಹೋಗಿದ್ದೀನಿ, ಸಾಲ ಮಾಡಿದ್ದೀನಿ, ಬಡ್ಡಿ ಕಟ್ಟಿದ್ದೀನಿ, ಪ್ರತಿಯೊಂದನ್ನು ಕಳ್ಕೊಂಡು ನಿರ್ಗತಿಕಾಗಿ ರಸ್ತೆಯಲ್ಲಿ ನಿಂತಾಗ ಈ ದೇವರು ಅಂದರೆ ಏನು, ದೆವ್ವ ಅಂದರೆ ಏನು, ಎಂಥ ಸ್ವಾಮೀಜಿಗಳಿದ್ದಾರೆ, ಇಂಥವ್ರ ಹತ್ರ ಹೋದರೆ ಒಳ್ಳೇದಾಗುತ್ತಾ ಅಂತ ಊರೂರು ಹುಡುಕೊಂಡೋಗಿ ಕೈ ಕಾಲಿಗೆ ಬಿದ್ದು ಅವ್ರ ಹತ್ರ ಪೂಜೆಗಳು ಮಾಡಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ನಾನು ಚೆನ್ನಾಗಾಗಲಿಲ್ಲ. ಇದು ಏನೈತೆ ಅಂತ ಹುಡುಕಿದಾಗ ಭಗವಂತ ನಿನ್ನ ದುಡ್ಡು ಅಲ್ಲಿಟ್ಟಿಲ್ಲ, ನಿನ್ನ ದುಡ್ಡು ಇಲ್ಲಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನನಗೆ ಈ ರಸ್ತೆ ಕೊಟ್ಟ. ನಾನೇ ಒಬ್ಬ ನಾಲ್ಕು ಜನ ಗುರೂಜಿ ಸ್ವಾಮೀಜಿ ಅನ್ನೋ ಮಟ್ಟಕ್ಕೆ ನಾನಿವತ್ತು ಆದೆ. ಆದರೆ ಇದನ್ನು ನಾನು ಹೇಳಿಸ್ಕೊಳ್ಳೋಕ್ಕೂ ನಾನು ಇಷ್ಟಪಡಲ್ಲ.
ನಾನು ಯಾರಿಗೂ ಸ್ವಾಮೀಜಿ ಗುರುಜಿ ಅಂತ ಹೇಳ್ಬೇಡಿ. ನನ್ನ ನನ್ನ ಕೆಲಸ ದೇವ್ರು ಕೊಟ್ಟಿರೋದು ನಾನು ಮಾಡ್ಕೊಂಡು ಹೋಗ್ತೀನಿ. ಕಷ್ಟನೋ ಸುಖನೋ ಸತ್ರೂ ಪರವಾಗಿಲ್ಲ, ನಾಳೆನೇ ನಾನು ಚಾಲೆಂಜ್ ತೊಗೊಂಡು ಮಾಡ್ತೀನಿ. ಆಗಬೇಕು ಅಂತ ಇಲ್ಲ, ವಾದ ಮಾಡೋದು, ಚಾಲೆಂಜ್ ಮಾಡೋದು, ಕುಂಡ್ರಸ್ಕೊಳ್ಳೋದು ನಿಮ್ಮ ಕೈಲಾಗುತ್ತೆ. ಈ ವಾದಕ್ಕೆಲ್ಲ ನಾನು ಸಲ್ಯೂಟ್ ಹೊಡಿತೀನಿ. ತಾಕತ್ತಿದ್ರೆ ನಿಮ್ಮ ಕೈ ಯಾರ ಕೈಲಿದೆ ಮಾಡಿಸ್ಕೊಳ್ಳಿ, ನಮಗೆ ಬೇಕಾಗಿಲ್ಲ, ನಮ್ಗೆ ಚಾಲೆಂಜು ವಾದ ಬೇಕಾಗಿಲ್ಲ.
ಹ್ಞೂ
ಅಂದರೆ ನನಗೆ ಆ ವ್ಯಕ್ತಿಗಳು ಆತ್ಮಗಳು ಕಾಣಿಸ್ಬೇಕಂದ್ರೆ ನಾವು ಆ ಯೋಗದಲ್ಲಿ ಹುಟ್ಟಿರಬೇಕು ಅಂತ ಅನ್ನಿಸ್ಕೋತೀನಿ. ಆ ಹುಟ್ಟಿಲ್ಲ ಅಂದರೆ ನಮ್ಗದು ಕಾಣಿಸಲ್ಲ,
ಸೊ ಈ ಸೊ ಇದು ಆತ್ಮಗಳು ಭೂಮಿ ಮೇಲೆ ಇದೆ, ಬಟ್ ಎಲ್ಲರಿಗೂ ಕಾಣಿಸಲ್ಲ, ಕೆಲವ್ರಿಗೆ ಕಾಣಿಸುತ್ತೆ.
ಏ ಕಾಣಿಸಲ್ಲ, ಕೆಲವು ಜನಕ್ಕೆ ಕಾಣಿಸುತ್ತೆ.
ಸೊ ಅವ್ರು ಕಾಣಿಸ್ದವ್ರಿಗೆ ಅವ್ರು ಈ ಥರ ಕಾಣಿಸ್ತು ಅಂತ ಹೇಳ್ತಾರೆ, ಇನ್ನೊಬ್ಬನಿಗೂ ಅದು ಕಾಣಿಸ್ಬೇಕು ಅಂತೇನಿಲ್ಲ.
ಹಾಂ, ಅದು ಕಾಣಿಸ್ಬೇಕನ್ನೋದು ಏನಿಲ್ಲ,
ಸೊ ಅವ್ರಿಗದು ಯೋಗ ಇದ್ದರೆ ಇಲ್ಲ ಆ ದೃಷ್ಟಿ ಇದ್ದರೆ ಅವ್ರಿಗೂ ಕಾಣಿಸುತ್ತೆ.
ಕಾಣಿಸುತ್ತೆ ಆ ಜೋಗ.
ಹಾಂ
ಆಮೇಲೆ ಒಬ್ಬರನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು, ಒಬ್ಬರನ್ನ ಜ್ಞಾನನ ಕ್ಲಿಯರ್ ಮಾಡ್ತಕ್ಕಂಥದ್ದು ಒಂದು ಯೋಗ. ಇದನ್ನೆಲ್ಲ ಎತ್ತಿ ತೋರಿಸ್ತಕ್ಕಂಥದ್ದೇ ಒಂದು ಯೋಗದಲ್ಲಿ ಹುಟ್ಟವ್ರೆ ಹುಲಿಕಲ್ ನಟರಾಜು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಹುಡುಕ್ತಾರೆ, ಯಾವ ಸ್ವಾಮೀಜಿ ಏನು ಕಳ್ಳ ಮಾಡ್ತಾನೆ, ಏನು ಡೂಪ್ಲಿಕೇಟ್ ಮಾಡ್ತಾನೆ ಅಂತ ಹುಡುಕ್ತಾರೆ, ತೋರಿಸ್ತಾರೆ. ಅವ್ರು ಇರೋದ್ರಿಂದ ಎಷ್ಟೋ ಜನ ದುಡ್ಡು ಕಾಸು ವಾಪಸ್ ತಗೊಂಡಿದ್ದಾರೆ, ಉಳ್ಕೊಂಡಿದ್ದಾರೆ. ಅವ್ರು ಮಾಡ್ತಿರೋ ಕೆಲಸಕ್ಕೆ ನಾನು ಇವತ್ತು ಕೈ ಮುಗಿತೀನಿ. ಅಂದರೆ ಇದು ನಿಜನಾ ಸುಳ್ಳ, ಇನ್ನೊಂದು ಕೆಟ್ಟದ್ದು ಮಾಡ್ತಾರ ಪ್ರಯೋಗ. ನಾನು ಸೇಮ್ ಹುಲಿಕಲ್ ನಟರಾಜ್ ಹೇಳ್ದಂಗೆ ಹೇಳಿದೆ, ಮಾಡಿಸ್ತಾರೆ ಮಾಡ್ತಾರೆ, ಮಾಡ್ಸೋರು ಇದ್ರೆ ನನ್ನ ಮೇಲೆ ಮಾಡಿಸ್ರಿ ನೋಡೋಣ ಅಂತ ನಾನು ಹೇಳಿದ್ದೀನಿ. ಅವರು ಆ ಥರ ಚಾಲೆಂಜ್ ಮಾಡಿದರು ಒಬ್ಬರು ಹಾಸನದವ್ರ ಮೇಲೆ.
ಹಾಂ ಮಾಡಿದ್ದಾರೆ.
ನಾನು ಚಾಲೆಂಜ್ ಮಾಡಿದ್ದೀನಿ, ಚಾಲೆಂಜ್ ಅಂತಲ್ಲ, ನನ್ನ ಮೇಲೆ ಮಾಡಿಸಿ ಪ್ರಯೋಗ ಮಾಡಿ ನೋಡೋಣ ಅಂತ ನಾನು ಹೇಳಿದ್ದೀನಿ.
ಹ್ಞೂ
ಆದರೆ ನಾನು ಅದ್ರ ಮೇಲೆ ನಂಬಲ್ಲ. ಆದರೆ ಕೆಲವು ವ್ಯಕ್ತಿಗಳು ನಿಜವಾಗ್ಲೂ ಕಠೋರವಾಗಿ ಕೆಲವು ಪ್ರಯೋಗ ಮಾಡಿದಾಗ ಎಫೆಕ್ಟ್ ಆಗುತ್ತೆ. ಅದು ನನ್ನ ಕಣ್ಣಾರೆ ನೋಡಿ ಭಾಳಷ್ಟು ಜನಕ್ಕೆ ಬೇಜಾರಾಗದಾಗ ಇದೇ ಯೂಟ್ಯೂಬಲ್ಲಿ ದಯವಿಟ್ಟು ಇಂಥ ಕೆಟ್ಟ ಕೆಲಸ ಯಾರೂ ಮಾಡಬೇಡಿ ಅಂತ ರಿಕ್ವೆಸ್ಟು ಮಾಡಿದ್ದೀನಿ.
ಹ್ಞೂ
ಈ ಆತ್ಮ ಅನ್ನೋದು ಭೂಮಿ ಮೇಲೆ ಸತ್ತ ಮೇಲೆ ಇದೆ ಅಂದರೆ ಅದು ಕ ರೂಪ ಇಲ್ಲ, ಕಣ್ಣು ಬೀಳಲ್ಲ, ಕಣ್ಣು ಕಾಣಿಸಲ್ಲ.
ಹ್ಞೂ
ಕೆಲವು ಕ್ಯಾಮ್ರಾಗಳಿಗೆ ಎಲ್ಲೋ ಒಂದು ಕಡೆ ಓಡಾಡ್ತಕ್ಕಂಥ ದೃಶ್ಯಗಳನ್ನ ಹಳೆ ಮನೆಗಳಲ್ಲಿ ನಾವು ನೋಡಿದ್ದೀವಿ, ಅಂದರೆ ಕೇಳಿದ್ದೀವಿ, ಎಷ್ಟೋ ವೀಡಿಯೋಗಳನ್ನ ನಾವು ನೋಡ್ತಾ ಇರ್ತೀವಿ.
ಹ್ಞೂ ಹೌದು,
ನಾವೆಲ್ಲರಿಗೂ ವಾದ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಈ ಕಿವಿಲಿ ಕೇಳ್ಕೊಬೇಕು, ಕಿವಿಲಿ ಬಿಡಬೇಕು.
ಅಷ್ಟೇ. ನಮಗೆ ಆಗಲ್ಲ, ಕ್ಲಾರಿಟಿ ಇರಲ್ಲ ಸರ್.
ವಾದ ಮಾಡೋಕ್ಕೆ ಹೋದ್ರೆ ಏನಾಗ್ತಿದೆ, ಕ್ಲಾರಿಟಿ ಸಿಗಲ್ಲ.
ಸೊ ವಾದ ಮಾಡೋದ್ರಿಂದ ಏನು ಪ್ರಯೋಜನ?
ನಾವೀಗ ಅವ್ನು ಯಾವನೋ ಕೂತಿರೋನು ಹುಡ್ಕೊಂಡೋಗಿ ಆತ್ಮ ಹುಡ್ಕೊಂಡು ಹೋಗೋದು ಹೆಚ್ಚು ಕಮ್ಮಿ ಆದರೆ ಈಗ ನಾವು ಹೋಗ್ತೀವಿ.
ಹ್ಞೂ
ಈಗ ಇವರು ಹೇಳಿದ್ರು
ಮನುಷ್ಯರಾದರೆ ಮನುಷ್ಯರ ಹತ್ರ ಹೋಗಿ ವಾದ ಮಾಡ್ಬೋದು, ಇವು ಕಣ್ಣು ಕಾಣಿಸ್ದಿರೋ ಶಕ್ತಿಗಳು.
ಸರ್, ಈಗ ನಮ್ಮ ಹುಲಿಕಲ್ ಸಾಹೇಬ್ರು ಹೇಳಿದ್ರು, ನನಗೆ ಬರೋಕ್ಕೆ ಮುಂಚೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ, ಒಂದು ಯಾರು ಜಿಲ್ಲಾ ಪಂಚಾಯತ್ ಲೆಟ್ರ್ ತಗೋತೀನಿ ಅಂದರು. ನಮಗೆ ಬೇಕಾಗಿಲ್ಲ ಸರ್, ಅವೆಲ್ಲ ಏನಕ್ಕೆ ಬೇಕು, ಡೈರೆಕ್ಟ್ ಬಾಗಿಲು ತೆಗಿಯೋ ಬರ್ತೀನಿ ನಾನು.
ಹ್ಞೂ
ಪರ್ಮಿಷನ್ ಬೇಡ, ನೀವೊಬ್ಬರೇ ಇಬ್ಬರು ಸಮೇತ ಮಿಂಗಲ್ ಆಗಿ ಅದನ್ನ ನೋಡಬೇಕು ಅಂದಾಗ ನೀವೊಬ್ಬರೇ ಹೋಗಿ ಅವನ್ನೇ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾತಾಡಿಕೊಂಡು ಬರ್ತಾಯಿದ್ದೀನಿ guruva, ನನಗೆ ತೋರಿಸು.
ಡೈರೆಕ್ಟಾಗಿ ಹೋಗ್ಬೋದು. ಹ್ಞೂ
ಇದಕ್ಕೆ ನಾವು ಪ್ರಚಾರ ಮಾಡ್ಕೊಂಡು ಯಾಕೆ ಹೋಗಬೇಕು? ಬೇಡ, ಪ್ರಚಾರ ಬೇಡ. ನೀವು ನೋಡಿದ ಮೇಲೆ ನಿಜನ ಸುಳ್ಳು ಅಂತ ಅಂದ್ಬಿಟ್ಟು ನೀವು ಕ್ಲಾರಿಟಿ ಕೊಟ್ಟರೆ ನಿಮ್ಮ ಮಾತು ಮೇಲೆ ನಮ್ಗೆ ನಂಬಿಕೆ ಇದೆ,
ಹ್ಞೂ
hulikal nataraj ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ, ಇವರು ಸುಳ್ಳು ಹೇಳಲ್ಲ. ನೋಡಿದ್ರೆ ಏ ಇಲ್ಲ ನನಗೆ ನಿಜವಾಗ್ಲೂ ಕಾಣಿಸ್ತು ಅಂತ ಅವ್ರು ಒಪ್ಕೋತಾರೆ.
ಹೌದು.
ನಾವು ಅದಕ್ಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು, ಈ ಪಂಚಾಯತ್ನ ಲೆಟ್ರ್ ಅಂದ್ರಿಗೆ ಅವ್ನು ಓಡೋಗ್ಬಿಡ್ತಾನೆ, ಕೈಗೆ ಸಿಗಲ್ಲ, ಅವ್ನು ಭಯ ಬೀಳ್ತಾನೆ, ಓ ಏನೋ ಆಗುತ್ತೆ ದೊಡ್ಡದಾಯ್ತಿದೆ, ಹಾಂ ಭಯ ಬೀಳ್ತಾನೆ.
ಸೊ ರಿಸ್ಕ್ ಆಗುತ್ತೆ, ಚಿಕ್ಕ ವಿಚಾರನ ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋ ಥರ ಆಯಿತು.
ನಾನು ಎಷ್ಟೋ ಜನ ವಾದ ಮಾಡಿದಾಗ, ಚಾಲೆಂಜ್ ಮಾಡಿದಾಗ ಅವ್ರಿಗೆ ಹೇಳೋದೇ ಇಲ್ಲ, ನಾನೇ ಹುಡುಕ್ಕೊಂಡು ಹೋಗ್ತೀನಿ.
ಹ್ಞೂ
ಯಾಕೆ ಹುಡುಕ್ಕೊಂಡು ಹೋಗ್ತೀನಿ?
ಸೊ
ಪಬ್ಲಿಕ್ ಬೇಡ ನಮಗೆ.
ಹ್ಞೂ ಹ್ಞೂ
ಪಬ್ಲಿಕ್ ಆಗೋದೇನು ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಅಂತನೋ ಇನ್ನೊಂದು ಮತ್ತೊಂದು ಅನ್ನೋದು ಬೇಕಾಗಿಲ್ಲ. ನಾವು ಸರ್ಚ್ ಮಾಡಬೇಕು, ನಿಜ ಪಬ್ಲಿಕ್ ಕೊಡಬೇಕಾದಾಗ ಡೈರೆಕ್ಟ್ ಹುಡುಕ್ಕೊಂಡು ಒಂದೇ ಕ್ಯಾಮ್ರಾ ತೊಗೊಂಡು ಕಾರಲ್ಲಿ ತೊಗೊಂಡು ಡ್ರೈವರ್ ತೊಗೊಂಡು ಡೈರೆಕ್ಟ್ ಹೋದರೆ ಗೊತ್ತಾಗ್ಬಿಡ್ತದೆ.
ಸೊ ಇಲ್ಲಿ ನಿಮ್ಮ ಕಡೆಯಿಂದ ಕ್ಲಾರಿಟಿ ಅಂದರೆ ಸೇಮ್ ಆತ್ಮ ಇದೆ,
ಸೇಮ್ ಆತ್ಮ ಅನ್ನೋದಿದೆ ಅಂದರೆ ಅದು ಅತೃಪ್ತ ಆತ್ಮ.
ಓಕೆ.
ತೃಪ್ತಿಗೋಸ್ಕರ ನಾನು ಭಿಕಾರಿ, ಅರವಿಂದ್ ಅವ್ರ ಹತ್ರ ಜೋರಾಗಿ ದುಡ್ಡಿಟ್ಟವ್ರೆ, ಸಕ್ಕ ಶೋಕಿ ಮಾಡ್ತಾರೆ, ಹೇ ಇವ್ರ ಬಾಡಿಗೆ ಹೊಂಟೋಗ್ಬಿಟ್ರೆ ನನಗೇನು ಬೇಕೆಲ್ಲ ಸಿಕ್ಕೋಯ್ತಿದೆ ಅನ್ ಅನ್ನೋದು ಗೊತ್ತಾದಾಗ ನಿಮ್ಮ ಬಾಡಿಗೆ ಬರ್ತೀನಿ.
ಸೊ ಈ ರೀತಿ ಬರ್ತವೆ.
ನಿಮ್ಮ ವರ್ತನೆಗಳು ಚೇಂಜ್ ಆಗುತ್ತೆ, ನಿಮ್ಮ ಮನಸ್ಥಿತಿ ಚೇಂಜ್ ಆಗುತ್ತೆ, ನಿಮ್ಮ ಗುಣಗಳು ಚೇಂಜ್ ಆಗ್ತದೆ. ಅಲ್ಲಿ ಶೋಕಿ ಮಾಡ್ತಾ ಇರ್ತೀನಿ. ಕೊನೆಗೆ ಒಂದು ದಿವಸ ನಾನು ಯಾವ ರೀತಿ ಸಾವನ್ನ ಅಪ್ಪದೆ, ಆ ಸಾವಿಗೆ ನಿಮ್ಮ ಬಾಡಿಗೆ ಎಫೆಕ್ಟ್ ಕೊಡುತ್ತೆ.
ಹ್ಞೂ ಸೊ ಆ ರೀತಿ.
ನಿಮ್ಮನ್ನು ಕರ್ಕೊಂಡು ಹೊಂಟು ಚೆನ್ನಾಗಿದ್ರು, ಏ ಅರವಿಂದ್ ಚೆನ್ನಾಗಿದ್ರಪ್ಪ, ತುಂಬ ಚೆನ್ನಾಗಿದ್ರು, ಏನೋ ಇದ್ದಕ್ಕಿದ್ದಂಗೆ ಹಿಂಗಾಗ್ಬಿಡ್ತಂತೆ.
ಹ್ಞೂ
ಇದೇ ಯೂಟ್ಯೂಬಲ್ಲಿ ಈ ಆತ್ಮಗಳಿಂದ ಬಿದ್ದು ಯಾವುದೋ ಒಂದು ಆತ್ಮನ ರಾತ್ರಿ ಹುಡ್ಕಕ್ಕೋಗಿ ಅಮರ್ನಾಥ್ ಬಾಬು ಅಂತ ಟಿ ವಿ ನೈನಲ್ಲಿ ಬಂದರು.
ಹ್ಞೂ ಹೌದು.
ಪಾಪ ಬೆಳಗ್ಗೆ ಎಷ್ಟೊತ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹೆಂಗಾಯ್ತು ಅಂತ ಯಾರಿಗೂ ಗೊತ್ತು?
ಸೊ ಇವೆಲ್ಲ ಕೈ ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರೋ ಶಕ್ತಿಗಳು.
ಇದನ್ನು ಇದನ್ನು ಹುಡ್ಕೊಂಡು ಹೋಗೋರಿಗೆ ಕಟ್ಟಿಟ್ಟು ಬುತ್ತಿ. ಯಾವತ್ತೋ ಒಂದು ದಿನ ನಮ್ಮ ಟೈಮ್ ಚೆನ್ನಾಗಿರೋವರೆಗೂ ನಾವು ಫೈಟ್ ಮಾಡ್ತಾ ಇರ್ತೀವಿ. ನಾಳೆ ಬೆಳಗ್ಗೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಆತ್ಮ ಇದೆ, ಆತ್ಮ ಇಲ್ಲ.
ಇದು ನಂಬುದ್ರೈತೆ, ನಂಬಲಿಲ್ಲ ಅಂದ್ರಿಲ್ಲ.
ಸೊ ಇದು ಕ್ಲಾರಿಟಿ. ಅನುಭವ ಇದ್ದವ್ರಿಗೆ, ಅನುಭವಿಸಿದವ್ರಿಗೆ ಮಾತ್ರ ಇದೆ. ಅನುಭವ ಇಲ್ಲದೆ ಇರೋರಿಗೆ, ಅನುಭವಿಸದೇ ಇರೋರಿಗೆ ಇಲ್ಲ. ಸೊ ಇದು
ಆ ಕೆಟ್ಟ ಆತ್ಮಗಳು ಬಂದಾಗ ಮನುಷ್ಯ ಏನೇನು ಏನೇನು ಅನುಭವಿಸ್ತಾನೆ, ಡೈವರ್ಸ್ ಕಳ್ಕೊಳ್ಳೋದು, ಸೂಸೈಡ್ ಮಾಡ್ಕೊಳ್ಳೋದು, ಕೆಟ್ಟದ್ದು, ಅವ್ನು ಮಾಡದೇ ಇರ್ತಕ್ಕಂಥ ಚಿಲ್ಲರೆ ಕೆಲಸ ಮಾಡೋದು, ಮಾಡದೇ ಇರೋನು ಕೊಲೆ ಕೇಸಲ್ಲಿ ತಗಲಾಕೊಳ್ಳೋದು, ಮಾಡದೇ ಇರ್ತಕ್ಕಂಥ ರೇಪ್ ಮಾಡೋದು, ಇವೆಲ್ಲ ಈ ಕೆಟ್ಟ ಆತ್ಮಗಳು ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮನ್ನು ಪ್ರಚೋದನೆ ಮಾಡ್ತವೆ. ಇಲ್ದಾರೆ ಒಳ್ಳೆ ವ್ಯಕ್ತಿ, ಜ್ಞಾನ ಇರೋ ವ್ಯಕ್ತಿ, ಪಬ್ಲಿಕ್ಕಲ್ಲಿರೋ ವ್ಯಕ್ತಿ, ನಾಲ್ಕು ಜನದ ಮಧ್ಯೆ ಇರೋ ವ್ಯಕ್ತಿ ಯಾಕೆ ಮಾಡ್ಬೇಕಂತ ಕೆಲಸಗಳು ಮಾಡೋಕ್ಕಾಗಲ್ಲ. ಇವು ಮಾಡಿಸ್ತವೆ.
ಅದೆಲ್ಲ ಹೊರಗಡೆ ಹೋದಾಗ ಅವನ ಮನಸ್ಸು ತಪ್ಪಾಯಿತು ಅಂತ ಕೇಳ್ಕೊಳ್ತವೆ. ಅಯ್ಯೋ ನಾನು ಮಾಡಿದ ತಪ್ಪಲ್ವಂತ ಕ್ಷಮೆಗೋಸ್ಕರ ಒತ್ತಲಾಡ್ತದೆ. ಅವ್ರಿಗೆ ನಾವು ಸಿಗಲ್ಲ, ನಮ್ಗೆ ಅವ್ರು ಸಿಗಲ್ಲ.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ ಸರ್, ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಚಾರ ಮಾತಾಡೋಣ.
ನಮ್ಮ ಹತ್ರ ಬಂದವ್ರಿಗೆ ಹಾಂ ಮಾತಾಡೋಣ ಸರ್.
ಸೊ ವೀಕ್ಷಕರೇ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನೆಕ್ಸ್ಟ್ ಒಂದು ಸ್ವಲ್ಪ ಅಫಿಷಿಯಲ್ಸಲ್ಲಿ ತುಂಬ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಏನಕ್ಕೆ ಈ ಥರ ಸ್ವಲ್ಪ ನೇಮ್ ಹಾಳು ಮಾಡ್ಕೊತಾವ್ರೆ, ಸ್ವಲ್ಪ ಈ ಥರ ಏನಕ್ಕೆ ಆಗ್ತಾಯಿದೆ ಅಂದರೆ ಅದ್ರ ಹಿಂದೆ ಒಂದು ಕತೆಗಳಿವೆ. ಇಲ್ಲ ಕತೆಗಳು ಅನ್ನೋದಕ್ಕಿಂತ ಅದರಿಂದ ಬೇರೆ ಒಂದು ಕಾಣದ ಕೈಗಳು ಕೆಲಸಗಳಾಗವೆ. ಸೊ ಆ ವಿಚಾರ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.